Hi hello ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ Bhuvi zero seven rider. Actually ನಾವೆಲ್ಲ ಹೊರಟಿದ್ದೀವಿ ಅಂದರೆ ನಮ್ಮ ಫ್ಯೂರಿಗೆ ಟೈಲ್ ಟೈಡಿ ಆರ್ಡ್ರ್ ಮಾಡಿದ್ದೀವಿ ಗುರು, ಅಮೆಝಾನಿಂದ. ಅದು ತಗೊಬರೋಕೆ ಹೋಗ್ತಾ ಇದ್ದೀವಿ. ಅದೇನಪ್ಪ ಅಮೆಝಾನು ಮನೆ ಹತ್ರನೇ ಬಂದು ಡೆಲಿವರಿ ಕೊಡ್ತಾರಲ್ವ, ಮತ್ತು ನೀನು ಯಾಕೆ ಹೋಗ್ತಿದ್ಯಾ ಅಂದರೆ, ನಾನೇನಕ್ಕಪ್ಪ ಹೋಗ್ತಾ ಇದ್ದೀನಿ ಫ್ಲಿಪ್ಕಾರ್ಟ್ ಮನೆ ಹತ್ರನೇ ಬರುತ್ತೆ ಅಂದರೆ, ಆ್ಯಕ್ಚುಲಿ ನಮ್ಮದು proper village village side actually Flipkart Amazon ಎಲ್ಲ ಬರೋದಿಲ್ಲ. ಸೊ ಅದಕ್ಕಾಗಿ ನಮ್ಮ ಫ್ರೆಂಡ್ಗೆ ಹೇಳಿದೆ, ಆರ್ಡ್ರ್ ಮಾಡು, ಬರ್ತಾಯಿದ್ದೀನಿ ತಗೋತೀನಿ, ಬರ್ ಬಂದರೆ ತಗೋತೀನಿ ಅಂತ ಹೇಳಿದೆ. ಸೊ ಅವ್ರು ಬಂದು ಸರಿ ಆರ್ಡ್ರ್ ಮಾಡ್ತೀನಿ, ನೀನೇ ಬಂದು ತಗೋಬೇಕು, ನಾನಿರಲ್ಲ ಅಂದರು. ಹಾಂ ಸರಿ ಆಯಿತು ಓಕೆ, ನಾನು ಬಂದು ತಗೋತೀನಿ ಅಂದೆ. ಸೊ ಇವಾಗ ಬಂದಿದೆ ಅಂತ ಫೋನ್ ಮಾಡಿದರು. ಸೊ ಹೋಗಿ ತಗೊಳಕ್ಕೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಪ್ರಾಪರ್ ವಿಲೇಜ್ ಸೈಡೆಲ್ಲ ಬರೋದಿಲ್ಲ ಫ್ಲಿಪ್ಕಾರ್ಟ್ ಅಮೆಝಾನ್ ಎಲ್ಲ. ಅದೊಂಚೂರು ನೋಡಿದ್ರೆ ಅವ್ರಿಗೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮತ್ತು ನೋಡೋಣ ಇದು ತಗೊಂಡು ಎಲ್ಲಿ ಹಾಕ್ಸೋದು ಏನು ಅಂತ. ಅವ್ರು ತುಂಬ ಏನಾದರೂ ಬಜೆಟ್ ಕೇಳಿದ್ರೆ ಹಾಕ್ಸೋಕ್ಕೆ ನಾವೇ ಹಾಕ್ಕೊಬಿಡೋಣ. ಲಿಟ್ರಲಿ ನನಗೆ ಬೈಕ್ ರಿಲೇಟೆಡ್ ಥಿಂಗ್ಸು ಆ್ಯಕ್ಚುಲಿ ಎಲ್ಲರ ಬೈಕು ಮಾಡೋಕೆ ನನಗೆ ಇಷ್ಟ ಇರೋಲ್ಲ. ನನ್ನ ಬೈಕ್ಗೆ ನಾನೇ ಓನಾಗಿ ಮಾಡ್ಕೋಬೇಕು ಎಲ್ಲ ಅನ್ನೋದು ನನಗೆ ಇಷ್ಟ ಅಷ್ಟೆ. ಸೊ ಅದರಿಂದ ಅವ್ರು ನೋಡಿ ನೋಡೋಣ, ತುಂಬ ಬಜೆಟ್ ಕೇಳಿದ್ರೆ ನಾವೇ ಫಿಕ್ಸ್ ಮಾಡ್ಕೊಬಿಡೋಣ ಎಲ್ಲ. ಆಮೇಲೆ ಗೊತ್ತಿರೋದೇ ಅಲ್ವಾ, ಈಸಿ ಥಿಂಗ್ಸ್ ಎಲ್ಲ ನಾವೇ ಮಾಡ್ಕೊಬಿಡ್ತೀವಿ ಅಂತ. ಮತ್ತು ಅದಕ್ಕಂತಾನೆ ಹೋಗಿ ಅವ್ರಿಗೆ ಚಾರ್ಜಸ್ ಎಲ್ಲ ಕೊಡೋದು ಅದೆಲ್ಲ ವೇಸ್ಟ್ ಆಫ್ ಮನಿ ಅನಿಸುತ್ತೆ ನನಗೆ. ಸ್ಮಾಲ್ ಥಿಂಗ್ಸ್ಗೆಲ್ಲ ನಾವೇ ಮಾಡ್ಕೋಬೇಕು ಗುರು. ಅಂದರೆ ನಮ್ಮ ಗಾಡಿಗೆ ನಾವೇ ಮಾಡ್ಕೊಳೋದಲ್ಲ, ಒಂಥರ ಮಜಾ ಸಿಗುತ್ತೆ. ಆ್ಯಕ್ಚುಲಿ ನಮ್ಮ ಫ್ಯೂರಿ ಬ್ಯಾಕ್ ಫೈರ್ ಹೊಡಿತಾನೆ ಗುರು, I R P ಎಮ್ಮಿಂದ low R P M ಮಾಡಿದ್ರೆ.
ಅಂದರೆ ಅದು ಗೊತ್ತಾಗಲ್ಲ, ಬಟ್ ಹೆಲ್ಮೆಟ್ ಹಾಕ್ಕೊಂಡಿದ್ರೆ ಕ್ಲಿಯರಾಗಿ ಕೇಳಿಸುತ್ತೆ ಬ್ಯಾಕ್ ಫೈರ್ ಹೊಡಿಯೋದು. ಅದು ಕ್ಲಾರಿಟಿಯಾಗಿ ಗೊತ್ತಾಗಬೇಕಂದ್ರೆ ಎಕ್ಸಾಸ್ಟ್ ಹಾಕ್ಸ್ಬೇಕು. ಎಕ್ಸಾಸ್ಟ್ ಒಂದು ಹಾಕ್ಸ್ಬಿಟ್ರೆ ಅಂತೂ, ನಾನು ಆ್ಯಕ್ಚುಲಿ ಎಕ್ಸಾಸ್ಟ್ ಹುಡುಕ್ತಾ ಇದ್ದೆ, ಬಟ್ ನನಗೆಲ್ಲರೂ ಸಜೆಸ್ಟ್ ಮಾಡಿದ್ದೇನೆಂದರೆ ಆರ್ ಒನ್ ಎಮ್ ರಿಪ್ಲಿಕಾ ಹಾಕೋ, ಚೆನ್ನಾಗಿರುತ್ತೆ ಆಕ್ರಪೋವಿಕ್ದು ಅಂದರು. ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಆ್ಯರೋ ಇತ್ತು, ಆ್ಯರೋ ಎಕ್ಸಾಸ್ಟ್ ಹಾಕ್ಸ್ಕೊಳೋಣ ಚೆನ್ನಾಗಿರುತ್ತೆ ಪರ್ಫಾರ್ಮೆನ್ಸು ಸೌಂಡು ಎಲ್ಲ ಅಂತ. ಬಟ್ ಎಲ್ಲರೂ ನನಗೆ ಸಜೆಸ್ಟ್ ಮಾಡಿದ್ದೇನೆಂದರೆ ಡ್ಯೂಕ್ಗೆ ಆರ್ ಸಿಗೆಲ್ಲ ಆಕ್ರೋಪೋವಿಕ್ಕು ಆರ್ ಒನ್ ರಿಪ್ಲಿಕಾನೇ ಚೆನ್ನಾಗಿರುತ್ತೆ, ಬೇರೆ ಯಾವುದು ಚೆನ್ನಾಗಿರಲ್ಲ ಅಂತ ಸಜೆಷನ್ ಕೊಟ್ಟರು. ಯಾ ಅದು ನೋಡೋಣ R one M replica. Thousand five hundred ಸಬ್ಸ್ಕ್ರೈಬರ್ಸ್ಗೆ exhaust ಹಾಕ್ಸ್ತೀನಿ ಗುರು, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಕ್ಸಾಸ್ಟ್ ಹಾಕ್ಸೋಣ. ನಿಮ್ಮ ಸಪೋರ್ಟ್ ಇದ್ದರೆ ಹಾಕ್ಸ್ತಾ ಇರೋದು ಅಷ್ಟೇ, ನೀವೆಷ್ಟು ಸಪೋರ್ಟ್ ಕೊಡ್ತೀರೋ ಅಷ್ಟು ಬೇಗ ಹಾಕ್ಸ್ತೀನಿ ನಾನು. ಅಂದರೆ ಬೇಗ ಬೇಗ ಹಾಕಬೇಕು. ಆರ್ಡ್ರ್ ತ ಡೆಲಿವರಿ ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
A few moments later.
Finally ತಗೊಂಡು ಹೋಗೋರು ಟೈಲ್ ಟೈಡಿ ಇಲ್ಲೇ ಸಿಕ್ತು. ಇದು ನಮ್ಮ ಮನೆಗೆ ಹೋಗಿ ಫಿಟ್ ಮಾಡ್ಕೊಳೋಣ, ನಾವೇ ಫಿಟ್ ಮಾಡ್ಕೊಳೋಣ. ತುಂಬ ಆ್ಯಕ್ಚುಲಿ ತುಂಬ ಕೇಳ್ತವ್ರೆ ಕಾಸು ಫಿಟ್ ಮಾಡೋಕ್ಕೆ. ಮತ್ತು ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
One eternity later.
ಫೈನಲಿ ಎಲ್ಲ ಮಾಡಿ ಮುಗಿಸ್ ಮುಗಿಸ್ದೆ ಗುರು. ಈ ನೆಟ್ ಒಂದು ಟೈಟ್ ಮಾಡಿ ಸೀಟ್ ಹಾಕ್ಬಿಟ್ರೆ ಆಗೋಯ್ತು, ಮುಗೀತು ಅಷ್ಟೇ. ಇವಾಗ ಈ ಸೀಟ್ ಫಿಕ್ಸ್ ಮಾಡಿದ್ರೆ ಮುಗೀತು ಕತೆ. ಫೈನಲಿ ಮುಗೀತು ಗುರು ಎಲ್ಲವೇ. ನೋಡಿ ಲುಂಗೆ ಲುಕ್ ಹೆಂಗಿದೆಯೋ ಇಲ್ಲಿ, ಓಕೆನಾ?
ಈ ವಿಡಿಯೋಗೆ ಇಷ್ಟ ಡಾರ್ಲಿಂಗ್ಸ್, ಫಾರ್ ಎನಿ ರೀಸನ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾದಲ್ಲೂ ಫಾಲೋ ಮಾಡ್ಕೊಳ್ಳಿ. ನಮ್ಮ ಫ್ಯೂರಿಗೆ ಫಾಲೋವರ್ಸ್ ಜಾಸ್ತಿ ಬೇಕು. ಸೇಮ್ ಇನ್ಸ್ಟಾದಲ್ಲೂ ಭುವಿ ಜೀರೋ ಸೆವೆನ್ ರೈಡರ್ ಅಂತಲೇ ಇರುತ್ತೆ. ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಆಗಿ. ಬೈ.